ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕು ಪಂಚಾಯಿತಿ ನೂತನ ಸಭಾಂಗಣದಲ್ಲಿ ಇತ್ತೀಚೆಗೆ ಗ್ಯಾರಂಟಿ ಯೋಜನೆಗಳ ಮಾಸಿಕ ಸಭೆ ಜರುಗಿತು. ಈ ಸಭೆಯು ತಾಲೂಕು ಗ್ಯಾರಂಟಿ ಯೋಜನಾ ಸಮಿತಿಯ ಅಧ್ಯಕ್ಷರಾದ ಸೂರ್ಯಕಾಂತ ಕುಲಕರ್ಣಿಯವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಭೆಯಲ್ಲಿ ಮುಖ್ಯವಾಗಿ ರಾಜ್ಯ ಸರ್ಕಾರದ ಮಹತ್ವದ 5 ಗ್ಯಾರಂಟಿ ಯೋಜನೆಗಳಾದ ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಅನ್ನಭಾಗ್ಯ ಮತ್ತು ಯುವ ನಿಧಿ ಯೋಜನೆಗಳ ಅನುಷ್ಠಾನದ ಕುರಿತು ಕೂಲಂಕುಷವಾಗಿ ಚರ್ಚಿಸಲಾಯಿತು. ಸಭೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ತಾಲೂಕು ಅಧಿಕಾರಿ ಭಜಂತ್ರಿ ಅವರು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಮಾಹಿತಿ ನೀಡಿದರು. ಆದರೆ ಸದಸ್ಯ ಪ್ರಕಾಶ್ ಮಾದರ ಅವರು ಭಜಂತ್ರಿ ಅವರು ಕರ್ತವ್ಯಕ್ಕೆ ಗೈರು ಹಾಜರಾಗಿದ್ದನ್ನು ತೀವ್ರವಾಗಿ ಖಂಡಿಸಿದ್ದಾರೆ. ಅಲ್ಲದೆ ಸಾರ್ವಜನಿಕರ ಕೆಲಸಗಳನ್ನ ನಿರ್ಲಕ್ಷಿಸಿದ್ದಕ್ಕಾಗಿ ಅವರನ್ನ ತರಾಟೆಗೆ ತೆಗೆದುಕೊಂಡರು. ಕೂಡಲೇ ಕಾರ್ಯನಿರ್ವಹಿಸುವಂತೆ ಎಚ್ಚರಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಭಜಂತ್ರಿಯವರು ಕ್ಷಮೆ ಯಾಚಿಸಿದರು ಮತ್ತು ಮುಂದೆ ಸಮರ್ಪಕವಾಗಿ ಕೆಲಸ ನಿರ್ವಹಿಸುವುದಾಗಿ ಭರವಸೆ ನೀಡಿದ್ದಾರೆ. ಭಾಗ್ಯಜ್ಯೋತಿ ಯೋಜನೆಯ ಕುರಿತು ಮಾತನಾಡಿದ ಅಧಿಕಾರಿ ಪ್ರವೀಣ್ ಬರ್ಗಲೆ ಅವರು, 2 ಮೀಟರ್ ಹೊಂದಿರುವವರು ಒಂದೇ ಭಾಗ್ಯಜ್ಯೋತಿಯನ್ನ ನೋಂದಾಯಿಸಿಕೊಂಡಿದ್ದಾರೆ. ಅವರು 2 ಮೀಟರ್ಗಳನ್ನ ನೋಂದಾಯಿಸಿದರೆ ಬಿಲ್ ಮನ್ನಾ ಆಗಲಿದೆ ಎಂದು ತಿಳಿಸಿದ್ದಾರೆ. ಇದೇ ವೇಳೆ ಸದಸ್ಯರಾದ ರುದ್ರಪ್ಪ ಪಾಟೀಲ್ ಮತ್ತು ಶಾಂತರಾಮ್ ಗುರವ್ ಪ್ರವೀಣ್ ಬರ್ಗಲೆ ಅವರಿಗೆ ತಮ್ಮ ಪ್ರದೇಶಗಳಲ್ಲಿನ ವಿದ್ಯುತ್ ಸಮಸ್ಯೆಗಳ ಬಗ್ಗೆ ಮಾಹಿತಿ ನೀಡಿದರು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಪ್ರವೀಣ್ ಅವರು 2 ದಿನಗಳಲ್ಲಿ ಸಮಸ್ಯೆಗಳನ್ನು ಪರಿಹರಿಸುವುದಾಗಿ ಹೇಳಿದ್ದಾರೆ. ಸಭೆಯಲ್ಲಿ ಗ್ಯಾರಂಟಿ ಯೋಜನೆಯ ಸದಸ್ಯರಾದ ಪ್ರಕಾಶ್ ಮಾದರ್, ಬಾಬು ಹತ್ತರವಾಡ, ವಿವೇಕ್, ರುದ್ರಪ್ಪ ಪಾಟೀಲ್, ರಾಜಕೂಡಲೆ ಸೇರಿದಂತೆ ಅನೇಕ ಮುಖ್ಯಸ್ಥರು ಭಾಗವಹಿಸಿದ್ದರು.
ಇಲ್ಲ, ತಪ್ಪು ಸರಿ ಇದ್ದಿರ್ತದೆ, ನಾವು ತಪ್ಪು ಇದು ಸರಿಯಾಗಿದೆ. ಇವು ನಾವು ಸುಮಾರು ಈಗ ಎಂಟನೇ ಮೀಟಿಂಗ್ ಇದು. ಎಂಟನೇ ಮೀಟಿಂಗ್ದಾಗ ಕೆಲವೊಂದು ಅಧಿಕಾರಿಗಳು ಇಲ್ಲಿ ಸಭೆಗೆ ಹಾಜರು ಆದ್ರೆ ಇದ್ರದ ಸಭೆಯ ಮೀಟಿಂಗ್ ಮಹತ್ವ ಬರ್ತೈತಿ. ಯಾಕೆ ಅಧಿಕಾರಿಗಳು ಇಲ್ಲಿ ಹಾಜರಿಲ್ಲ ಅಂದ್ರೆ ಆ ಇಲಾಖೆದವ್ರು ನಾವು ಪ್ರಶ್ನೆ ಮಾಡೋದಾಗಲಿ, ಉತ್ತರ ತಾವು ಕೊಡೋದಾಗಲಿ, ನಮಗೆ ಅದ್ರ ಮಾಹಿತಿನೇ ಸಿಗಂಗಿಲ್ಲ. ಮತ್ತು ನಾವು ಜನರಿಗೆ ಮುಟ್ಸಕ್ಕೂ ಅದು ಹೇಳಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಸರಿಯಾಗಿ ಅಧಿಕಾರಿಗಳು ಇಲ್ಲಿ ಸಭೆಗೆ ನೀವು ಹಾಜರು ಆದ್ರಂದ್ರೆ ತಪ್ಪೇ ಇದ್ದಿರ್ತದೆ ಅವ್ರ ಕಡೆ, ಅದನ್ನ ನಾವು ಒಪ್ಕೊಳ್ಳಿಲ್ಲ. ತಪ್ಪು ಸರಿ ಇದ್ದಿರ್ತದೆ, ನಾವು ತಪ್ಪು ಮಾಡಿರ್ತೀವಿ, ಸರಿ ಮಾಡಿ, ಆದ್ರೆ ಮೀಟಿಂಗೇ ಬರಬೇಕು ಕಂಪಲ್ಸರಿ. ಮೀಟಿಂಗ್ ಬಂದ್ರೆ ಅಂದ್ರೆ ಈ